ಹಿಂದಿನ ಭಾಗದಲ್ಲಿ ಅಂಕಿತ್ ತಾನ್ ತಾಳಿ ಕಟ್ಟಿ ಮನೆ ಕರ್ಕೊಂಡು ಬಂದಿರೋ ಹೆಂಡತಿಗೆ ಬೇರೆ ಮದ್ವೆ ಮಾಡ್ಸೋ ಆಲೋಚನೆ ಮಾಡಿದ್ದಾನೆ. ಅವನಿ ದುರಾಲೋಚನೆಯಿಂದ ಸುಭಿಕ್ಷನ್ ಮನ್ಸಿಗೆ ತುಂಬಾನೇ ಬೇಜಾರು ಆಗುತ್ತೆ, ಕೋಪನೂ ಬರುತ್ತೆ. ಇಷ್ಟೆಲ್ಲದ್ರ ಮಧ್ಯೆ ಸುಭಿಕ್ಷಾ ಯಾರ್ದೋ ಮಾತುಗಳನ್ನ ಕೇಳಿಸ್ಕೊಂಡು ತುಂಬಾನೇ ಗಾಬರಿಯಾಗಿದ್ದಾಳೆ. ಹಾಗಾದ್ರೆ ಅಲ್ಲಿ ಮಾತಾಡ್ತಾ ಇರೋರು ಯಾರು, ಅಲ್ಲಿ ಏನಾಗ್ತಿದೆ, ಮುಂದೆ ಅಂಕಿತ್ ಸುಭಿಕ್ಷನಿಗೆ ಡಿವೋರ್ಸ್ ಕೊಡ್ತಾನ, ಬೇರೆ ಮದುವೆ ಮಾಡ್ಕೋತಾಳ, ಇದನ್ನೆಲ್ಲ ಇವತ್ತಿನ ಎಪಿಸೋಡ್ನ ನೋಡೋಣ. ಸ್ಟೋರಿ ಮುಂದೆ ಏನಾಗತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅರೆ, ಇದೇನಿದು, ಈ ವಾಯ್ಸ್ ಕೇಳಿಸ್ಕೊತಾ ಇದ್ರೆ ದೀಪಿಕಾ ಮಾತಾಡ್ತಾ ಇರೋ ಹಾಗಿದೆ. ಅಲ್ಲ, ಭರತ್ ನೋಡಿದ್ರೆ ಕೆಲ್ಸದ ಮೇಲೆ ಹೊರದೇಶಕ್ಕೆ ಹೋಗಿದ್ದಾರೆ, ಇವಳು ಯಾರ ಹತ್ರ ಮಾತಾಡ್ತಿದ್ದಾಳೆ? ಏನೋ ಮಾತು ಕೇಳಿಸ್ತಾ ಇದೆ, ಅಳ್ತಾ ಇರೋ ಹಾಗಿದೆ. ಸುಭಿಕ್ಷನಿಗೆ ಅನುಮಾನ ಬಂದು ಧ್ವನಿನ ಹಿಂಬಾಲಿಸ್ಕೊಂಡ್ ಬರ್ತಾಳೆ. ಅವಳ ಅನುಮಾನ ನಿಜಾನೇ ಆಗಿರತ್ತೆ. ದೀಪಿಕಾ ಯಾರ್ದೋ ಜೊತೆ ಮಾತಾಡ್ತಾ ಇರ್ತಾಳೆ. ಅಯ್ಯೋ, ನನ್ನ ಅನುಮಾನ ಸರಿಯಾಗೇ ಇದೆ. ದೀಪು ಯಾರ ಹತ್ರ ಮಾತಾಡ್ತಿದ್ದಾಳೆ, ಅದು ಅಲ್ಲದೆ ಅಳ್ತಾ ಇದ್ದಾಳೆ. ನಾನು ಗಮನಿಸಿರೋ ಹಾಗೆ ಇತ್ತಿತ್ಲಾಗೆ ಅವಳು ಯಾವಾಗ್ಲೂ ಮಂಕಾಗೆ ಇರ್ತಾಳೆ. ಅವತ್ ನೋಡಿದ್ರೆ ರೂಮ್ ಹತ್ರನೂ ಅಷ್ಟೇ ಏನೋ ಅಳ್ತಾ ಇದ್ಲು. ಕೇಳಿದ್ರೆ ನನ್ ಮೇಲೆ ರೇಗಿದ್ಲು. ಅದಾದ್ಮೇಲೆ ನನ್ನ ವಿಷಯದಲ್ಲಿ ಮನೇಲಿ ಜಗಳ ಆಗ್ತಿದ್ರೆ ಅತ್ತೆ ಜೊತೆ ಇವಳು ಒಂದ್ ಧ್ವನಿ ಹಾಕ್ಬೇಕಿತ್ತು. ಆದ್ರೆ ತುಂಬಾ ದಿನಗಳಿಂದ ಅತ್ತೆ ಏನೇ ಹೇಳಿದ್ರು ಇವಳು ಏನು ರಿಯಾಕ್ಟ್ ಆಗ್ದೇನೆ ಸುಮ್ಮನೆ ಇರ್ತಾ ಇದ್ಲು. ಏನಾಗಿರ್ಬೋದು? ಇವನ್ ಯಾರು? ಕಾರ್ತಿಕ್, ಯಾಕೆ ಹೀಗ್ ಮಾಡ್ತಿದ್ಯಾ? ನಾನು ಏನೋ ತಪ್ಪು ಮಾಡಿದೀನಿ, ಯಾಕೋ ನನ್ ಬೆನ್ ಹಿಂದೆ ಬಿದ್ದು ಕಾಡ್ತಾ ಇದೀಯಾ? ನಿನ್ಗೇನ್ ಅನ್ಯಾಯ ಮಾಡಿದೀನಿ ಅಂತ ನೀನ್ ಹೀಗ್ ಮಾಡ್ತಿದ್ಯಾ? ನೋಡು ಕಾರ್ತಿಕ್, ನನಗ್ ಮದ್ವೆ ಆಗಿದೆ, ನಾನು ನಾನು ಒಂದ್ ಫ್ಯಾಮಿಲಿ ಸೊಸೆ ಕಣೋ. ನಾನ್ ನಿನ್ ಜೊತೆ ಇವಾಗ ನೀನ್ ಕರ್ದಲ್ಲಿಗೆಲ್ಲ ಬಂದ್ರೆ ನೋಡ್ದೋರು ಏನ್ ಅಂದ್ಕೊಳ್ಳಲ್ಲ, ನಮ್ ಮನೆ ಮರ್ಯಾದೆ ಹೋಗುತ್ತೆ. ಯಾಕೆ ಹೀಗ್ ಮಾಡ್ತಿದ್ಯಾ? ಅರ್ಥ ಮಾಡ್ಕೋ.
<laughs> ದೀಪು, ನಾನೇ ನಿನ್ಗೆ ಊರವ್ರಿಗೆಲ್ಲ ಹೇಳ್ಕೊಂಡ್ ಬಾ, ನೀನ್ ನನ್ ಜೊತೆ ಬರ್ತಾ ಇರೋದು ಊರವ್ರಿಗೆಲ್ಲ ಗೊತ್ತಾಗ್ಲಿ ಅಂತ ಹೇಳ್ತಿದ್ದೀನಾ, ಅಥವಾ ನಾನೇ ಹೋಗಿ ಊರವ್ರಿಗೆಲ್ಲ ಹೇಳ್ತೀನಿ ಅಂತ ಹೇಳ್ತಿದ್ದೀನಾ? ಇಲ್ಲ ತಾನೇ. ನೀನ್ ನನ್ ಜೊತೆ ಬರೋದು ಯಾರಿಗೂ ಗೊತ್ತಾಗಲ್ಲ, ಬಟ್ ನೀನ್ ನನ್ ಜೊತೆ ಬಾ ಅಂತ ಕರಿತಾ ಇದ್ದೀನಿ. ನೀನ್ ನೋಡಿದ್ರೆ ಫ್ಯಾಮಿಲಿಗೆ ಗೊತ್ತಾಗುತ್ತೆ, ಮರ್ಯಾದೆ ಹೋಗುತ್ತೆ ಅಂತ ಏನೇನೋ ಮಾತಾಡ್ತಿದ್ಯಲ್ಲೇ.
<laughs> ಯಾಕೋ ಯಾಕೋ ನನ್ ಹೊಟ್ಟೆ ಉರಿಸ್ತಿದ್ಯಾ? ನನ್ನ ಬಿಟ್ಬಿಡು. ನಾನ್ ನಿನ್ಗೆ ಏನ್ ಅನ್ಯಾಯ ಮಾಡಿದೀನಿ ಅಂತ ನನ್ ಸಂಸಾರ ಹಾಳ್ ಮಾಡೋ ಪ್ರಯತ್ನ ಮಾಡ್ತಿದ್ಯಾ? ನನ್ ಗಂಡಂಗಿದೆಲ್ಲ ಗೊತ್ತಾದ್ರೆ ನನ್ನನ್ನ ನನ್ನನ್ನ ಜೀವಂತವಾಗಿ ಉಳ್ಸಲ್ಲ, ನನ್ನಿಂದ ದೂರ ಹೋಗ್ಬಿಡ್ತಾನೆ. ಬಿಡು ನನ್ನ, ಪ್ಲೀಸ್ ಕಣೋ, ಕೈ ಮುಗಿತೀನಿ, ದಯವಿಟ್ಟು ದಯವಿಟ್ಟು ನನ್ ನನ್ನನ್ನ ಅರ್ಥ ಮಾಡ್ಕೋ.
ಏನು ಬಿಡೋದಾ? ಬಿಡೋ ಮಾತೇ ಇಲ್ಲ ಕಣೆ. ನಡಿಯೇ ನಡಿ ನನ್ ಜೊತೆ. ಹೇಗೂ ನಿನ್ ಗಂಡ ಸ್ವಲ್ಪ ದಿನ ಈ ಕಡೆ ತಲೆನೂ ಹಾಕಲ್ಲ. ಅಲ್ಲಿವರೆಗೂ ನಾನು ಏನ್ ಹೇಳ್ತೀನೋ ಅದನ್ ಮಾಡ್ಕೊಂಡು ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ನಿನ್ಗೆ ಗೊತ್ತಲ್ವಾ ನಾನು ಏನ್ ಮಾಡ್ತೀನಿ ಅಂತ. ನಡಿಯೇ.
ಅಯ್ಯೋ ಬಿಡು ಕಾರ್ತಿಕ್, ನನ್ ಕೈ ಬಿಡು ಬಿಡು. ಅಯ್ಯಯ್ಯೋ, ಇವನು ಎಲ್ಲಿಗೋ ಅವ್ರನ್ನ ಎಳ್ಕೊಂಡು ಹೋಗ್ತಾ ಇದ್ದಾಗಿದೆ. ಅವ್ರು ಏನ್ ಮಾತಾಡಿದ್ರು ಏನೂ ಕೇಳ್ತಿಲ್ಲ ನನ್ಗೆ. ಏನಾಗ್ತಿದೆ ಅಂತಾನೂ ಗೊತ್ತಾಗ್ತಿಲ್ಲ. ಎಲ್ಲಿಗೆ ಎಳ್ಕೊಂಡು ಹೋಗ್ತಿದ್ದಾನೆ? ಕಾರ್ತಿಕ್ ಬಿಡು ಕಾರ್ತಿಕ್, ನನ್ ಯಾಕೆ ಇಲ್ಲಿಗೆ ಕರ್ಕೊಂಡ್ ಬಂದಿದ್ಯಾ? ಬಿಡು ನನ್ನ.
<laughs> ಏನ್ ಬೇಬಿ ನೀನು ಹೊಸ್ದಾಗೆಲ್ಲ ಕೇಳ್ತಾ ಇದ್ಯಾ? ನಿನಗ್ ಗೊತ್ತಿಲ್ವಾ ಯಾಕೆ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂತ? ನಾನು ಹೇಳಿದ ಕೆಲ್ಸ ನೀನ್ ಮೊದ್ಲೇ ಮಾಡಿದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ. ನೀನ್ ನೋಡಿದ್ರೆ ಹೀಗೆ ಹೇಳ್ದೆ ಕೇಳ್ದೆ ಮದುವೆ ಆಗಿ ನನ್ನಿಂದ ದೂರ ಹೋಗಿ ನನ್ನನ್ನ ಬಲಿಪಶು ಮಾಡ್ಬೇಕು ಅಂತ ನೋಡ್ತಿದ್ಯಲ್ಲ. ಹಾಗಾಗಿ ನಾನು ಇಲ್ಲಿವರೆಗೂ ನಿನ್ನ ಕರ್ಕೊಂಡ್ ಬರ್ಲೇಬೇಕಾಯ್ತು. ನೋಡು, ನಾನು ಹೇಳಿದ ಕೆಲ್ಸ ಇವಾಗ್ಲೂ ನಿನಗ್ ಮಾಡೋದಕ್ಕೆ ಟೈಮ್ ಇದೆ. ಹೇಗೋ ನಿನ್ ಗಂಡ ಫಾರಿನ್ನಿಗೆ ಹೋಗಿದ್ದಾನೆ. ಅವ್ನ್ ಬರೋ ಅಷ್ಟ್ರಲ್ಲಿ ನಾನು ಏನ್ ಹೇಳಿದಿನೋ ಆ ಕೆಲ್ಸ ಮುಗ್ದೇ ಹೋಗುತ್ತೆ. ಜಾಸ್ತಿ ಟೈಮ್ ಕೂಡ ಇರಲ್ಲ. ಅದಕ್ಕೆ ಹೇಳ್ತಾ ಇರೋದು, ನೀನು ನಾನು ಹೇಳಿದ ಕೆಲ್ಸ ಮಾಡ್ತೀಯೋ ಅಥವಾ ನಾನು ನಿನ್ನನ್ನ ಇಲ್ಲಿ ಕೂಡಾಕಿ ಬಲವಂತವಾಗಿ ನಿನ್ನ ಹತ್ರ ಕೆಲ್ಸ ಮಾಡಿಸ್ಬೇಕೋ ಹೇಳು.
ಅಯ್ಯೋ ಅಯ್ಯೋ, ಇವನ್ ಮಾತಾಡೋದೆಲ್ಲ ಕೇಳಿಸ್ಕೊಳ್ತಿದ್ರೆ ಪಾಪ ದೀಪಿಕನಿಗೆ ತೊಂದರೆ ಮಾಡ್ತಿದ್ದಾನೆ ಅನ್ಸುತ್ತೆ. ಇವನನ್ನ ಹೀಗೆ ಬಿಡ್ಬಾರ್ದು. ಇವತ್ತು ಇವನಿಗೊಂದ್ ಕತಿ ಕಾಣಿಸಿ ಮೊದ್ಲು ದೀಪಿಕನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು. ಪಾಪ ಆ ಹುಡುಗಿ ಎಷ್ಟು ಗಟ್ಟಿ ಇದ್ಲು, ಆದ್ರೆ ಇವನಿಂದ ಎಷ್ಟೊಂದು ಸೊರ್ಗೋಗಿದ್ದಾಳೆ, ಎಷ್ಟು ವೀಕ್ ಆಗಿದ್ದಾಳೆ. ಅವಾಗಿಂದ ನೋಡ್ತಾನೆ ಇದ್ದೀನಿ, ಕಣ್ಣಲ್ಲಿ ನೀರ್ ಹರಿಸ್ತಾನೆ ಇದ್ದಾಳೆ. ಇವತ್ತು ಇವನ್ನ ಮಾತ್ರ ಸುಮ್ನೆ ಬಿಡಲ್ಲ.
ಅಮ್ಮ,
ಏನೋ ಏನೋ ಮನೆ ಹಾಳ, ನಿನಗಿವಾಗ ಅಮ್ಮನ್ ನೆನ್ಪಾಯ್ತೇನೋ? ಅಮ್ಮ ಅಂತ ಕಿರ್ಚ್ತಾ ಇದೆಯಲ್ಲ, ಹೆಣ್ಮಕ್ಳನ್ನ ಕಾಮ ದೃಷ್ಟಿಲಿ ನೋಡ್ತೀಯಲ್ಲೋ, ಪಾಪ ಆ ಹುಡ್ಗಿಗೆ ಇಷ್ಟೆಲ್ಲ ತೊಂದರೆ ಕೊಡ್ತಿದ್ಯಲ್ಲ. ಮನೆ ಹಾಳ ತಗೋ, ಇನ್ನು ನಾಲ್ಕು ತಗೋ. ಸುಭಿಕ್ಷಾ ತನ್ನ ಶಕ್ತಿನೆಲ್ಲ ಬಳಸಿ ಕಾರ್ತಿಕ್ಕಿಗೆ ತನಗ್ ಮನ್ಸಿಗೆ ಬಂದಂಗೆಲ್ಲ ಹೊಡೆದು ಅಲ್ಲಿಂದ ಓಡಿಸ್ತಾಳೆ. ಅರೆ ದೀಪು, ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೋ, ಮೊದ್ಲು ನೀರ್ ಕುಡಿ ನೀನು. ಸುಭಿಕ್ಷಾ, ತುಂಬಾ thanks. ನೀನ್ ಇವತ್ ಬಂದಿಲ್ಲ ಅಂದಿದ್ರೆ ನಾನು ಏನಾಗಿರ್ತಿದ್ದೋ, ಅವನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ನೀನ್ ಬಂದು ನನಗೆ ತುಂಬಾ ದೊಡ್ಡ ಉಪಕಾರ ಮಾಡ್ದೆ, ತುಂಬಾ thanks ಕಣೆ. ಅಯ್ಯೋ thanks ಎಲ್ಲ ಯಾಕೆ ದೀಪಿಕಾ, ನೀನೇನ್ ಬೇರೆ ಅವಳ? ನನಗೆ ನೀನ್ ತಂಗಿ ಇದ್ದಾಗೆ, ನಿನಗ್ ಸಹಾಯ ಮಾಡ್ದೆ ಇನ್ ಯಾರಿಗ್ ಮಾಡ್ಲಿ ಹೇಳು? ನೋಡಿದ್ಯಾ ನಿನ್ ಮನ್ಸು ಎಷ್ಟು ವಿಶಾಲವಾಗಿದೆ. ನಾನು ನೀನ್ ನಮ್ಮ ಮನೆಗೆ ಬಂದಾಗಿಂದಾನು ತುಂಬಾನೇ ಅವಮಾನ ಮಾಡಿದ್ದೀನಿ, ಆದ್ರೆ ನೀನು ಅದ್ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ ನನ್ನನ್ನ ನಿನ್ ತಂಗಿ ಅಂತ ಹೇಳ್ತಿದ್ಯಾ? ನೀನು ನನಗೆ ಸಹಾಯ ಮಾಡಿದ್ದು ಚಿಕ್ಕದಲ್ಲ. ಅವನ ಹತ್ರ ನಾನು ಸಿಕ್ಕಾಕೊಂಡಿದ್ರೆ ನನ್ನ ನೆಮ್ಮದಿನೂ ಹಾಳಾಗ್ತಿತ್ತು, ನನ್ನ ಮರ್ಯಾದೆನೂ ಹೋಗ್ತಾ ಇತ್ತು. ಅವನಷ್ಟು ಕೆಟ್ಟವನು. ಅವನಿಂದ ನನ್ನನ್ನು ಕಾಪಾಡಿ ಕಾಪಾಡಿ ತುಂಬಾ ಉಪಕಾರ ಮಾಡಿದ್ಯಾ. Thank you, thank you so much Subiksha. I am really sorry, ನಿನ್ನನ್ನು ತುಂಬಾ ಅಪಾರ್ಥ ಮಾಡ್ಕೊಂಡ್ಬಿಟ್ಟೆ. ನೀನ್ ಹಳ್ಳಿಯವಳು ಅಂತ ನಿನ್ನ ತುಂಬಾ ಕೀಳಾಗಿ ನೋಡ್ಬಿಟ್ಟೆ. I am really sorry. ಇನ್ ಯಾವತ್ತೂ ಆ ತಪ್ಪು ಮಾಡಲ್ಲ, ನನ್ನ ಕ್ಷಮಿಸ್ಬಿಡು. ಹೇ ದೀಪು, ಅದೆಲ್ಲ ಬಿಡು. ಯಾಕೆ ಹಳೇದನ್ನೆಲ್ಲ ನೆನ್ಪು ಮಾಡ್ಕೊಳ್ತಿದ್ಯಾ? ಅಷ್ಟಕ್ಕೂ ಇವನ್ ಯಾರು? ಇವನ್ ನಿನ್ನ ಹಿಂದೆ ಯಾಕೆ ಬಿದ್ದ? ಅವನು ಅವನು ನಾನು ಒಟ್ಟಿಗೆ ಓದಿದ್ದು. ನಾನು ಕಾಲೇಜಲ್ಲಿರುವಾಗ ಅವನು ನಾನು ಪ್ರೀತಿ ಮಾಡ್ತಾ ಇದ್ವಿ. ಅವನು ಸ್ವಲ್ಪ ಜೋರೆ, ಎಲ್ರೂ ಹೆದರ್ಸ್ಕೊಂಡು ಕಾಲೇಜಲ್ಲಿ ಟಾಪರ್ ಆಗಿ ರೌಡಿಸಮ್ ಮಾಡ್ಕೊಂಡಿದ್ದವನು. ಅವನು ನನಗೆ ಪ್ರಪೋಸ್ ಮಾಡಿದಾಗ ಇಡೀ ಕಾಲೇಜಲ್ಲಿ ಅವನು ನನ್ನನ್ನು ಹುಡುಕಿ ಪ್ರಪೋಸ್ ಮಾಡಿದಾನಲ್ಲ ಅಂತ ಖುಷಿಯಾಗಿ ಅವನ ಪ್ರಪೋಸಲ್ನ ಒಪ್ಕೊಂಡೆ. ನಾವಿಬ್ರು ಚೆನ್ನಾಗೇ ಇದ್ವಿ ಸ್ವಲ್ಪ ದಿನ. ಇನ್ನೇನು ಕಾಲೇಜ್ ಮುಗಿಯತ್ತೆ, ಇನ್ನೊಂದು ಸ್ವಲ್ಪ ದಿನ ಇದೇ ಮುಗಿಯೋದಕ್ಕೆ ಅನ್ನೋ ಅಷ್ಟರಲ್ಲಿ ಅವನು ನನ್ನ ಹತ್ರ ಬಂದು, ಇವತ್ತು ನೀನು ನಾನು ಹೇಳಿದ ಒಂದೇ ಒಂದು ಕೆಲಸ ಮಾಡ್ತೀಯಾ ಅಂದ. ನಾನು ಅವನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೆ. ಅವನಿಗೋಸ್ಕರ ಏನ್ ಮಾಡೋದಕ್ಕೂ ರೆಡಿ ಇದ್ದೆ. ಹಾಗಾಗಿ ಅಯ್ಯೋ ನೀನೇನೋ ಒಂದ್ ಕೆಲಸ ಮಾಡ್ತೀಯಾ ಕೇಳ್ತಿದ್ಯಲ್ಲ, ನಿನ್ಗೋಸ್ಕರ ಎಷ್ಟು ಕೆಲಸನಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ, ಏನು ಅಂತ ಹೇಳು ಅಂತ ಕೇಳ್ದೆ. ಅದಕ್ಕೆ ಅವನು ನನಗೆ ಗೊತ್ತಿರೋ ದುಬೈಯಿಂದ ಇಬ್ರು ಫ್ರೆಂಡ್ಸ್ ಬಂದಿದ್ದಾರೆ, ಅವರು ಅವರು ನಿನ್ ಜೊತೆ ಒಂದೇ ಒಂದ್ ನೈಟ್ ಸ್ಪೆಂಡ್ ಮಾಡ್ಬೇಕಂತೆ, ಹಾಗಾಗಿ ನೀನು ಅವ್ರ ಜೊತೆ ಒಂದ್ ನೈಟ್ ಸ್ಪೆಂಡ್ ಮಾಡ್ತೀಯಾ ಕೇಳ್ದ. ಅವ್ನು ಹೇಳಿದ ಮಾತು ಕೇಳಿ ನನ್ನ ಮನ್ಸಿಗೆ ತುಂಬಾನೇ ನೋವಾಯ್ತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ ಹುಡುಗನ್ ಬಾಯಲ್ಲಿ ಇಂಥ ಮಾತಾ ಅನ್ನಿಸ್ತು. ನಾನು ಇಂಥವನನ್ನ ಪ್ರೀತಿ ಮಾಡಿದ್ದು ಅಂತ ನನ್ನನ್ನ ನಾನೇ ಬೈಕೊಂಡೆ. ಆಮೇಲೆ ಅವನ ಹತ್ರ ಮಾತಾಡೋದಾಗ್ಲಿ ಅವನ ಜೊತೆ ಇರೋದಕ್ಕಾಗ್ಲಿ ನನಗೆ ಮನ್ಸಾಗಿಲ್ಲ. ಅದಾದ್ಮೇಲೆ ಕಾಲೇಜ್ ಎಕ್ಸಾಮ್ಸ್ ಬೇರೆ, ಹೇಗೋ ಎಕ್ಸಾಮ್ಸ್ ಎಲ್ಲ ಮುಗಿಸಿ ಮನೆಗೆ ಬಂದೆ. ಮನೆಗೆ ಬಂದ್ಮೇಲೆ ನಮ್ಮ ಮನೇಲಿ ನನಗೆ ಮದ್ವೆ ತಯಾರಿ ಮಾಡ್ತಾ ಇದ್ರು ಭರತ್ ಜೊತೆ. ಆಮೇಲೆ ಅಪ್ಪ ಅಮ್ಮಂಗೆ ಈ ವಿಷಯದ ಬಗ್ಗೆ ಏನೂ ಹೇಳ್ದೇನೆ ಅವ್ರು ಹೇಳ್ದಾಗೆ ಮದ್ವೆ ಕೂಡ ಅದೇ. ಅವನು ಇಷ್ಟು ದಿನ ಎಲ್ಲಿದ್ನೋ ಗೊತ್ತಿಲ್ಲ, ಆದ್ರೆ ದಿಢೀರಂತ ನನ್ ಎದುರಿಗೆ ಬಂದು ಇವಾಗ ಮತ್ತೆ ಹಳೇದನ್ನೇ ಹೇಳ್ತಾ ಇದ್ದಾನೆ. ಅವ್ರು ನಿನ್ಗೋಸ್ಕರ ಕಾಯ್ತಿದ್ದಾರೆ, ನೀನ್ ಬಂದಿಲ್ಲ ಅಂದ್ರೆ ನನ್ ಜೀವಕ್ಕೆ ಏನಾದ್ರೂ ತೊಂದರೆ ಮಾಡ್ತಾರೆ, ಹಾಗಾಗಿ ನೀನ್ ಒನ್ ನೈಟ್ ಅವ್ರ ಜೊತೆ ಸ್ಪೆಂಡ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಾನು ನಮ್ಮ ಪ್ರೈವೇಟ್ ಫೋಟೋಸ್ ಎಲ್ಲ ಎಲ್ರಿಗೂ ಲೀಕ್ ಮಾಡ್ತೀನಿ, ಹಾಗೆ ಹೀಗೆ ಅಂತ ನನ್ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ. ಇವಾಗ ಊರಲ್ಲಿ ಭರತ್ ಕೂಡ ಇಲ್ಲ. ಹೀಗಿರುವಾಗ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಿಲ್ಲ. ಅವನು ಹೇಳ್ದಾಗೆ ಮಾಡ್ತಾನೆ. ಹಾಗೇನಾದ್ರೂ ಮಾಡಿದ್ರೆ ನನ್ ನನ್ ಮಾನ ಮರ್ಯಾದೆ ಎಲ್ಲ ಬೀದಿಗೆ ಹೋಗುತ್ತೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ ಅವನನ್ನ ಮೀಟ್ ಮಾಡಿ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡ್ಬೇಕು ಅಂತ ಬಂದೆ. ಆದ್ರೆ ಅವನು ಬಲವಂತವಾಗಿ ನನ್ನ ಹೇಳ್ಕೊಂಡು ಹೋದ. ನೀನ್ ಸರಿಯಾದ ಸಮಯಕ್ಕೆ ಬಂದು ನನ್ ಜೀವ ಪ್ರಾಣ ಎರಡು ಉಳಿಸ್ದೆ, thank you. ಆದ್ರೂ ಆದ್ರೂ ಸುಭಿಕ್ಷಾ, ಅವನು ಹೇಳ್ದಾಗೆ ಮಾಡೇ ಮಾಡ್ತಾನೆ. ಅದು ಅಲ್ದೇನೆ ನೀನು ಇಷ್ಟೆಲ್ಲ ಅವನಿಗೆ ಹೊಡೆದಿದ್ಯಾ ಅಂತ ಗೊತ್ತಾದ್ಮೇಲೆ ನನ್ನಿಂದಾನೇ ಆಗಿರೋದು ಅಂತ ಅವ್ನು ಖಂಡಿತವಾಗ್ಲೂ ಹೇಳ್ದಾಗ ಮಾಡ್ತಾನೆ. ನೀನ್ ನನ್ನನ್ನ ಉಳ್ಸಿನೂ ಏನು ಪ್ರಯೋಜನ ಆಗಿಲ್ಲ. ಅವನ ಮೊಬೈಲಲ್ಲಿ ಎಲ್ಲ ಫೋಟೋಸು ಇದಾವೆ, ನನಗವತ್ತು ತೋರಿಸಿದ್ದ. ಅಯ್ಯೋ ಅಷ್ಟೇನಾ? ಅಷ್ಟಕ್ಕೆ ಯಾಕೆ ಬೇಜಾರ್ ಮಾಡ್ಕೊಳ್ತಿದ್ಯಾ? ಇಷ್ಟೆಲ್ಲ ಯೋಚನೆ ಯಾಕೆ ಮಾಡ್ತಿದ್ಯಾ? ನೀನ್ ಇಷ್ಟೆಲ್ಲ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ನಾನು ಹೊಡೆದಿರೋ ಏಟಿಗೆ ಅವನು ಮೊಬೈಲ್ ಕೂಡ ಅಲ್ಲೇ ಬಿಸಾಡಿ ಓಡ್ ಹೋಗಿದ್ದಾನೆ. ನಾನು ಬರುವಾಗ ಮೊಬೈಲ್ನು ತಗೊಂಡ್ ಬಂದಿದ್ದೀನಿ, ನೋಡಿಲ್ಲಿ. ಸುಭಿಕ್ಷಾ, ಆ ಫೋನಲ್ಲಿರೋ ಫೋಟೋಸ್ ಎಲ್ಲ ಮೊದಲು ಡಿಲೀಟ್ ಮಾಡಬೇಕು, ಅವನಿಗೆ ಸಿಗ್ಲೇಬಾರ್ದು. ಸರಿ ಸರಿ, ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಬೇಡ. ನೋಡು, ಆಲ್ರೆಡಿ ಟೈಮ್ ಆಗಿದೆ, ಇವಾಗ ನಾವು ಮನೆಗೆ ಹೋಗೋಣ. ಹಾ, ಇನ್ನೊಂದು ಮಾತು, ಮನೇಲಿ ಇಷ್ಟೆಲ್ಲ ಆಗಿದೆ ಅನ್ನೋದು ಗೊತ್ತಾಗೋದೇ ಬೇಡ ಆಯ್ತಾ? ಈ ವಿಷಯನ ಇಲ್ಲಿಗೆ ಮರ್ತ್ಬಿಡು. ನಿನ್ ಗಂಡನ ಹತ್ರನೂ ಏನು ಹೇಳ್ಕೊಳ್ಬೇಡ, ಹಾಗೆ ಅತ್ತೆ ಮಾವಂಗೂ ಏನು ಸುಳಿವು ಕೊಡ್ಬೇಡ ಆಯ್ತಾ? ಸುಭಿಕ್ಷಾ, ನೀನ್ ಎಷ್ಟು ಒಳ್ಳೆಯವಳು. ನಾನು ನಿನ್ನನ್ನ ಅರ್ಥ ಮಾಡ್ಕೊಳ್ದೆ ತಪ್ಪು ಮಾಡ್ಬಿಟ್ಟೆ. ಇವಾಗ ಅಂಕಿತ್ ಕೂಡ ನೀನು ಅರ್ಥ ಮಾಡ್ಕೊಳ್ದೆ ತಪ್ಪು ಮಾಡ್ತಾ ಇದ್ದಾನೆ. ಖಂಡಿತವಾಗ್ಲು ಅವನಿಗೂ ಒಂದಿನ ಎಲ್ಲಾನು ಅರ್ಥ ಆಗಿ ನಿನ್ನನ್ನ ಒಪ್ಕೊಂಡೇ ಒಪ್ಕೋತಾನೆ. ನಾನ್ ನಿನಗೆ ಸಪೋರ್ಟಿವ್ ಆಗಿರ್ತೀನಿ, ಇನ್ಯಾವತ್ತೂ ಬೇಜಾರ್ ಮಾಡ್ಕೊಳ್ಬೇಡ ಆಯ್ತಾ? ಇಷ್ಟು ದಿನ ಯಾವಾಗ್ಲೂ ಸುಭಿಕ್ಷನ್ ಕಂಡ್ರೆ ಸಿಡಿ ಸಿಡಿ ಅಂತ ಇದ್ದಿದ್ದ ದೀಪಿಕಾ ಅವಳು ಮಾಡಿರೋ ಈ ಸಹಾಯದಿಂದ ಅವಳ ಮೇಲೆ ತುಂಬಾನೇ ಗೌರವ ಇಟ್ಕೋತಾಳೆ. ಮನೆಯವರು ಒಬ್ಬೊಬ್ರಾಗೆ ಸುಭಿಕ್ಷನ್ನ ಒಪ್ಕೋತಾ ಇದ್ದಾರೆ. ಹಾಗಾದ್ರೆ ಅಂಕಿತ್ ಕೂಡ ಮುಂದೆ ಒಪ್ಕೊಳ್ತಾನ ಅಥವಾ ಡಿವೋರ್ಸ್ ಕೊಟ್ಟು ಬೇರೆಯವ್ರ ಜೊತೆ ಮದುವೆ ಮಾಡಿಸ್ತಾನ? ಎಲ್ಲಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.